ಬಳ್ಳೂರು ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷಿಣಿಯಾಗಿ ಡಾಕ್ಟರ್ ಶಿಲ್ಪಾ ಭಾಸ್ಕರ್ ಅವರು ಅವಿರೋಧವಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ದೇವರು ಅವರಿಗೆ ಒಳ್ಳೆಯ ಕೆಲಸಗಳನ್ನು ಮಾಡಿ ನಮ್ಮ ಬಳ್ಳೂರು ಹಾಗೂ ಬಳ್ಳೂರು ಗ್ರಾಮ ಪಂಚಾಯಿತಿ ಎಲ್ಲ ಹಳ್ಳಿಗಳ ಅಭಿವೃದ್ಧಿ ಮಾಡಲಿಕ್ಕೆ ಅನುವು ಮಾಡಿಕೊಡ್ಲಿ ಅಂತ ಕೇಳ್ತಾ, ಅವರು ವೃತ್ತಿಯಲ್ಲಿ ಡಾಕ್ಟ್ರ್ ಆಗಿದ್ದರೂ ಕೂಡ ಬಳ್ಳೂರಿನ ಜನರ ಸೇವೆ ಮಾಡಬೇಕು, ಬಳ್ಳೂರಿನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಕಳೆದ 5 ವರ್ಷಗಳಿಂದ ಸದಸ್ಯನಿಯಾಗಿ ಕಾರ್ಯನಿರ್ವಹಿಸ್ತಾ ಈಗ ಉಪಾಧ್ಯಕ್ಷರಾಗಿದ್ದಾರೆ. ಅವರು ಒಳ್ಳೆ ಅಭಿವೃದ್ಧಿ, ಸರ್ವತೋಮುಖ ಅಭಿವೃದ್ಧಿಯನ್ನು ಮಾಡಲಿ ಅಂತ ಕೇಳ್ತಾ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಕೈಗಳಿಂದ, ಸ್ವಚ್ಛ ಮನಸ್ಸಿಂದ, ಯಾವ ಒಂದು ಸ್ವಾರ್ಥತೆ ಇಲ್ದಿರ ನಿಸ್ವಾರ್ಥತೆಯಿಂದ ಕೆಲಸ ಮಾಡಿ ಜಯವಾಗಲಿ ಅಂತ ಅಂದ್ಬಿಟ್ಟು ನಾನು ಆಶಿಸ್ತಾ ಇದ್ದೀನಿ.
ಅಭಿಮತದಿಂದ ನನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಕ್ಕೆ ನಾನು ಎಲ್ಲ ಸದಸ್ಯರಿಗೂ, ಪಂಚಾಯತಿ ಅಧಿಕಾರಿಗಳಿಗೂ ಎಲ್ಲ ನಮಸ್ಕಾರ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತು ಇನ್ನೊಂದು ಹೇಳಬೇಕಂತ, ರಿಸರ್ವೇಷನ್, ಮಹಿಳೆ ರಿಸರ್ವೇಷನ್ ಅಂತ ಹೇಳ್ತಾರೆ, 50% ರಿಸರ್ವೇಷನ್ ಅಂತ. ಅದು ರಿಸರ್ವ್ ಆಗೇ ಇಟ್ಬಿಟ್ಟಿದ್ದಾರೆ. ನಮ್ಮ ಕೈಯಲ್ಲಿ ಅಧಿಕಾರ ಕೊಟ್ಟಷ್ಟು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಹೋಗ್ತೀವಿ ಅಂತ ಅನ್ನೋದು ಯಾಕೆ ಜಯಲಲಿತಮ್ಮ ಅವ್ರು ನೋಡಿಲ್ವಾ? ಇಲ್ಲಾಂದರೆ ಇವಾಗ ವಸುಂಧರಾ ರಾಜೇ ಅವ್ರು ನೋಡ್ತಾ ಇಲ್ವಾ? ಇಲ್ಲ ಇದು ನಿರ್ಮಲಾ ಸೀತಾರಾಮನ್ ನೋಡ್ತಾ ಇಲ್ವಾ? ಮಮತಾ ಬ್ಯಾನರ್ಜಿ ಅವ್ರು ನೋಡ್ತಾ ಇಲ್ವಾ? ಎಲ್ಲ ಹೆಂಗೆ ಹೆಂಗೆ ಆಳ್ತಾ ಇದ್ದಾರೆ ಅಂತ. ಸೊ ಈ ಕುರ್ಚಿಗೋಸ್ಕರ ರಾಜ್ಯನಲ್ಲಿ ಏನೇನು ಗಲಾಟೆಗಳು ಮಾಡ್ತಾ ಇದ್ದಾರೋ, ಒಂದ್ಸತಿ ಹೆಂಗಸರಿಗೆ ಕೊಟ್ಟು ನೋಡಲಿ ಅವರು. ಆವಾಗ ಯಾವ ಥರ ತೊಗೊಂಡು ಹೋಗ್ತೀವಿ ಅಂತ, ಎಷ್ಟು ಅವ್ರಿಗೆ ಅವ್ರ ಕೈಯಲ್ಲಿ ಪವರ್ ಇದೆ ಅಂತ ಗೊತ್ತಾಗುತ್ತೆ. ಒಂದ್ಸತಿ ಯೋಚನೆ ಮಾಡಲಿ ಗೌರ್ಮೆಂಟ್ ಅವರು. ಸೊ ನಮ್ಮ ಮಹಿಳೆ ಸರ್ಕಾರದವರು ಮಹಿಳೆಯರಿಗೆ ಮೇಯ್ನಾಗಿ ಆದ್ಯತೆ ಕೊಟ್ಟು ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಇದು ರಿಸರ್ವ್ ಆಗೇ ಇರಬಾರ್ದು. ಮಹಿಳೆ ಸ್ಥಾನ ಅನ್ನೋದು ಒಂದು ಅಧಿಕಾರಕ್ಕೂ ಬರೋ ಥರ ನೋಡ್ಕೊಬೇಕು. ಪ್ಲಸ್ ಯಾವುದೇ ಒಂದು ಮಹಿಳೆ ಈ ಥರ ಪೊಲಿಟಿಕಲ್ ಲೈಫಿಗೆ ಬರಬೇಕಂದ್ರೆ, ಸೋಷಿಯಲ್ ಲೈಫಿಗೆ ಬರಬೇಕಂದ್ರೆ ಅವ್ರ ಮನೆ ಕುಟುಂಬವರು ತುಂಬ ಸಪೋರ್ಟ್ ಇದ್ರೇ ಬರೋಕ್ಕಾಗೋದು. ಸೊ ನನ್ನ ಕುಟುಂಬದವ್ರಿಗೆ ಯಾವತ್ತೂ ನಾನು ಆಭಾರಿ ಆಗಿರ್ತೀನಿ. ಡಾಕ್ಟರ್ ಭಾಸ್ಕರ್ ರೆಡ್ಡಿ ಆಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು, ತುಂಬ ಸಪೋರ್ಟ್ ಮಾಡಿ ನನ್ನನ್ನು ಕರ್ಕೊಂಬಂದಿದ್ದಾರೆ, ಈ ಲೆವೆಲ್ಗೆ ತರಿಸಿದ್ದಾರೆ. ಸೊ ನಾನು ಏನು ಕೇಳ್ಕೊತೀನಿ, ಖಂಡಿತ ನಾನು ಕೊಟ್ಟಿರೋ ಯಾವ್ದು ಅಲ್ಪಾವಧಿ ಯಾವುದಿದೆ ಲಾಸ್ಟು ಕೊನೆ ಇದು ಅವಧಿ, ಅದರಲ್ಲೂ ನಾನು ಆ್ಯಕ್ಚುಲಾಗಿ ಅಂದ್ಕೊಂಡಿರೋದೆಲ್ಲ ನಾವು ಸಾಧಿಸಿದ್ದೀವಿ. ಒಂದು ಕಸ ವಿಲೇವಾರಿ ಘಟಕ ಆಗಿರ್ಬೋದು, ಒಂದು ಏನಾಗಿದೆ ಈ ಚಿಕ್ಕ ಚಿಕ್ಕ ಸಣ್ಣ ಸಣ್ಣದು ವಿಚಾರಗಳು ಪಂಚಾಯತಲ್ಲಿ ನಡೆಯೋದು, ಪ್ಲಸ್ ಚರಂಡಿ ನೀರು ವ್ಯವಸ್ಥೆ ಎಲ್ಲ ಕರೆಕ್ಟಾಗಿ ಮಾಡಿದ್ದೀವಿ ಅಂದ್ಕೊಂಡಿದ್ದೀವಿ ನಾವೆಲ್ಲನೂ ಕರೆಕ್ಟಾಗಿ. ಅದೊಂದು ಕನಸಾಗಿತ್ತು, ಒಂದು ಕಸ ವಿಲೇವಾರಿ ಘಟಕ ಸ್ಟಾರ್ಟ್ ಮಾಡಬೇಕು ನಮ್ಮೂರಲ್ಲಿ ಅಂತ. ಅದನ್ನು 100% ಮಾಡ್ತಾ ಇದ್ದೀವಿ ಇವಾಗ ಸಂತೋಷವಾಗಿ. ಇನ್ನು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅಲ್ಪಾವಧಿನಲ್ಲಿ ಏನು ಕೊಟ್ಟಿದ್ದಾರೋ ಜನಗಳು ಆಶ್ವಾಸನೆ ಕರೆಕ್ಟಾಗಿ ಪೂರೈಸ್ತೀನಿ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.
ಡಾಕ್ಟರ್ ಭಾಸ್ಕರ್ ರೆಡ್ಡಿ, ಶಿಲ್ಪಾ ಅವರ ಹಸ್ಬೆಂಡು, ಅವರಿಗೆ ಸಪೋರ್ಟ್ ಕೊಟ್ಟು ಇದುವರೆಗೂ ತಂದಿದ್ದೀನಿ. ಆಲ್ the best. ಅವ್ರು ಏನು ತಿಳ್ಕೊಂಡಿದ್ದೆ ಅದು ಚೆನ್ನಾಗಾಗಲಿ ಅಷ್ಟೇ ನಾನು ಹೇಳಿಸ್ತೀನಿ.
ಏನು ಉಪಾಧ್ಯಕ್ಷರ ಚುನಾವಣೆ ಇತ್ತು ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ಭಾಳ ಸುಸೂತ್ರವಾಗಿ ಯಾವುದೇ ಅವಿರೋಧವಿಲ್ಲದೆ ಶ್ರೀಮತಿ ಶಿಲ್ಪಾ ಭಾಸ್ಕರ್, ಡಾಕ್ಟರ್ ಶಿಲ್ಪಾ ಭಾಸ್ಕರ್ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ತುಂಬ ಒಳ್ಳೆಯದು. ಯಾಕಂದರೆ ಎಲ್ಲ ಮನೆಯಲ್ಲೂ ಹೆಂಗಸರು ಅಷ್ಟು ಜಲ್ದಿ ಯಾರು ನನ್ನ ಬರ್ತಾರೆ, ಬಟ್ ರಾಜಕೀಯ ಅಂದಾಗ ಸ್ವಲ್ಪ ಹಿಂದೆ ಬೀಳ್ತಾರೆ. ಆಯಮ್ಮ ಡಾಕ್ಟ್ರಾಗಿ, ವೃತ್ತಿಯಲ್ಲಿ ಡಾಕ್ಟ್ರ್ ಆಗಿದ್ರು ಸಹ ಡಾಕ್ಟ್ರ್ ಕೆಲಸ ಅಲ್ಲಿ ಸೇವೆ ಮಾಡಿಕೊಂಡು ಅದನ್ನು ಬಿಡದೆ ಇಲ್ಲಿ ಪಂಚಾಯತಿಯಲ್ಲಿ ತುಂಬ ನಾನು ನೋಡಿದ ಮಟ್ಟಿಗೆ ನಾನೀಗ 5 ವರ್ಷದಿಂದ ಜೊತೆಲಿದ್ದೀನಿ. ತುಂಬ ತುಂಬ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಏನೇ ಕೆಲಸ ಇರಲಿ, ಪಂಚಾಯತಿ ಕಾರ್ಯಗಳಿರಲಿ, ಎಂಥದ್ದೇ ಇರಲಿ, ಪಂಚಾಯತಿ ಕೆಲಸ ಕಾರ್ಯ ಅಂದರೆ ಮಾತ್ರ ಫಸ್ಟು ಮಹಿಳೆಯರಲ್ಲಿ ಎಲ್ಲ ಅವರು ಮುಂದಿರ್ತಾರೆ. ಯಾರೂ ಇರಲ್ಲ ಅಂತಲ್ಲ, ಎಲ್ಲರೂ ಇರ್ತಾರೆ, ಅವ್ರು ಮುಂದಿರ್ತಾರೆ ಅಂತ ಒಂದು ನಾವು ಮಾತು ಹೇಳ್ತೀನಿ. ಅಂಥ ಒಂದು ಮಹಿಳೆ ಈಗ ಉಪಾಧ್ಯಕ್ಷರ ಆಯ್ಕೆ ಆಗಿರೋದು ನಮ್ಮೆಲ್ರಿಗೂ ಒಂಥರ ಹೆಮ್ಮೆ. ಅವ್ರನ್ನ ನೋಡಿ ಇನ್ನೂ ಪಾಪ ಮನೆಯಲ್ಲಿರುವಂಥ ಹೆಂಗಸರು ಕಲಿಬೋದು ಅಥವಾ ಬರ್ಬೋದು, ಬರಲಿ ಅಂತ ನಾನು ಎಲ್ರಿಗೂ ಆಶಿಸ್ತೇನೆ. ಯಾಕಂದರೆ ಮಹಿಳೆಯರು ಮುಂದೆ ಬರಬೇಕು, ಮಹಿಳೆಯರು ನಮ್ಮ ದೇಶನ ಆಳಬೇಕು. ಮಹಿಳೆ ಅಂದ್ರೇ ಭಾರತ ಮಾತೆ ಅಲ್ವಾ, ಭಾರತ ಮಾತೆ ಅನ್ನೋರು ಮುಂದೆ ಬರಬೇಕು. ನಾವು ಅವ್ರಿಗೇನು ಸಪೋರ್ಟ್ ಬೇಕು ಎಲ್ಲ ಸಪೋರ್ಟ್ ಮಾಡಿದ್ದೀವಿ. ಇನ್ನು ಏನು ಅವ್ರಿಗೆ ಅಲ್ಪಾವಧಿ ಇದೆ, ಆ ಅಲ್ಪಾವಧಿಯಲ್ಲಿ ಅವ್ರು ಏನೇನು ಕೆಲಸ ಮಾಡ್ತಾರೆ ಅವ್ರ ಜೊತೆ ಎಲ್ಲ ನಾವೆಲ್ಲ 22 ಸದಸ್ಯರು ಅವ್ರ ಜೊತೆ ಇದ್ದು, ನಮ್ಮ ಪಂಚಾಯಿತಿ ಇದ್ದು, ನಮ್ಮ ಪಂಚಾಯಿತಿ ಹಿರಿಯರು ಎಲ್ಲರೂ ಅವ್ರಿಗೆ ಅವ್ರ ಆಶೀಸ್ಗಳ ಮೇಲೆ ಏನು ಕೆಲಸ ಕಾರ್ಯ ಮಾಡೋಕ್ಕಾಗುತ್ತೋ ಮ್ಯಾಕ್ಸಿಮಮ್ ಅಷ್ಟು ಮಾಡ್ತೀವಿ ಅಂತೇಳಿ ಈ ಮೂಲಕ ಶಿಲ್ಪಾ ಭಾಸ್ಕರ್ ಅವರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಇಂದಿನ ಸಮಾರಂಭಕ್ಕೆ ನನ್ನನ್ನು ಕರೆದಿರುವಂಥ ನನ್ನ ಮಗಳಾದ ಶಿಲ್ಪಾಳಿಗೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಆಕೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ ತುಂಬ ಸಹನೆ, ತುಂಬ ಸೈಲೆಂಟು. ಏನು ಕೆಲಸ ಮಾಡಬೇಕಾದ್ರೂ ಅವ್ರು ಯಾರ ಹತ್ರ ಹೇಳೋದಿಲ್ಲ, ಮಾಡಿ ತೋರಿಸೋ ಅಂಥ ವ್ಯಕ್ತಿತ್ವ ಆಕೆದು. ಆಕೆಗೆ ಹೇಳಿದ್ಲು, ನನ್ನ ಕುಟುಂಬ ನನಗೆ ತುಂಬ ಸಪೋರ್ಟ್ ಆಗಿದೆ ಅಂದ್ಬಿಟ್ಟು. ಖಂಡಿತ ಒಂದು ಹೆಣ್ಮಗುಗೆ ಹುಟ್ಟಿದ ಮನೆ, ಗಂಡನ ಮನೆಯಲ್ಲಿ ತುಂಬ ಸಪೋರ್ಟ್ ಇದ್ರೇ ಸಮಾಜದ ಸೇವೆ ಮಾಡೋದಕ್ಕೆ ಸಾಧ್ಯ ಆಗೋದು. ಮತ್ತು ಆಕೆ ಕಲಿಸಿದ ಗುರುಗಳನ್ನ ಈ ದಿನ ನೆನಪು ಮಾಡ್ಕೊಬೇಕು.
ತಾಯಿಯೇ ಮೊದಲ ದೇವರು ಅಂತಾರೆ, ಆಕೆಯ ಪಾತ್ರ ತುಂಬ ಇದೆ ಇಲ್ಲಿ. ಇದೇ ಥರ ನಿಮ್ಮ ಸಹಕಾರದಿಂದ, ಈ ಪಂಚಾಯಿತಿಯ ಸಹಕಾರದಿಂದ ಆಕೆ ಇಷ್ಟು ಮುಂದುವರಿಯೋದಕ್ಕೆ ಸಾಧ್ಯ. ನಿಮ್ಮ ಸಹಕಾರ ಆಕೆಗೆ ಹಿಂಗೆ ಮುಂದುವರಿಸಲಿ. ಮತ್ತೆ ಆಕೆ ಅಂದ್ಕೊಂಡಿರೋ ಒಂದು ಸ್ತ್ರೀ ಶಕ್ತಿ ಇನ್ನೂ ಮುಂದೆ ನಮ್ಮ ಈ ಸಮಾಜ ರಾಜಕಾರಣಕ್ಕೆ ಬರಬೇಕು ಅಂತ ನಾನು ಕೇಳ್ಕೊತೀನಿ. ಆಕೆಯ ಹಿನ್ನೆಲೆಯಲ್ಲಿ ಆಕೆಯ ಒಂದು ಉತ್ಸಾಹದಿಂದ ಎಲ್ಲರನ್ನೂ ಇದೇ ಥರ ಬರಮಾಡಿಕೊಂಡು ಒಂದು ಸಮಾಜ ಸೇವೆಗೆ ಬರಲಿ ಅಂತ ನಾನು ಕೇಳ್ಕೊತೀನಿ. ಇತ್ತೀಚಿನ ದಿನಗಳ ರಾಜಕೀಯಕ್ಕೆ ತುಂಬ ಅನಿವಾರ್ಯವಾಗಿದೆ. ಮಹಿಳಾ ಕಾರ್ಯಕರ್ತರಾಗಲಿ, ರಾಜಕೀಯಕ್ಕೆ ಬರೋಕ್ಕೆ ಆಗಲಿ, ಎಲ್ಲ ಪ್ರೇರಣೆ ಕೊಡ್ತಾ ಇರುವಂಥ ಎಲ್ಲ ಮಹಿಳೆಯರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ. ಆಕೆ ಆಸೆಗಳೆಲ್ಲ ಈಡೇರಲಿ ಅಂತ, ಎಲ್ಲರಿಗೂ ಸೇವೆ ಮಾಡಿ ಅಂತ ನಾನು ಕೇಳ್ಕೊತೀನಿ. ಆ ಶಕ್ತಿನ ಭಗವಂತ ಆಕೆಗೆ ಕೊಡಲಿ ಅಂತಲೂ ಕೇಳಿಕೊಂಡು ಆಕೆಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಮೊದಲನೇದಾಗಿ ನಮ್ಮೆಲ್ಲ ಮಹಿಳೆಯರಿಗೆ ನಾನು ಧೈರ್ಯದಿಂದ ಮುಂದೆ ಬಂದಿದ್ದಾರೆ, ಅವ್ರಿಗೆ ಫಸ್ಟು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇವತ್ತು ಏನು ಉಪಾಧ್ಯಕ್ಷರಾಗಿದ್ದಾರೆ ಬಳ್ಳೂರು ಗ್ರಾಮ ಪಂಚಾಯತಿಯಲ್ಲಿ ಶಿಲ್ಪಾ ಭಾಸ್ಕರ್ ಅವರು, ಯಾವುದೇ ರೀತಿಯಲ್ಲಿ ದಿಟ್ಟತನದಿಂದ ಅವರು ಏನೇ ಒಂದು ಕಾರ್ಯಕ್ರಮನ ಯಶಸ್ಸು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅವ್ರಿಗೆ ಹೆಚ್ಚಿನದಾಗಿ ಎಲ್ಲರೂ ಸಹಕಾರ ಕೊಟ್ಟು, ಮತ್ತು ಎಲ್ಲರೂ ಒಂದು ಮಹಿಳೆಯರಿಗೆ ಹೆಚ್ಚಿನ ಸ್ಥಾನಮಾನಗಳು ಸಿಗಲಿ, ಮತ್ತು ಎಲ್ಲರೂ ಒಂದು ಸಹಕಾರ ಪಡ್ಕೊಂಡು ಇನ್ನೂ ಮುಂದೆ ಒಳ್ಳೊಳ್ಳೆ ಸ್ಥಾನಗಳು ಅವ್ರಿಗೆ ಸಿಗಲಿ. ಇದೇ ಥರ ಒಂದು ಮಹಿಳೆಯರ ಬಳಗ ಇನ್ನೂ ಹೆಚ್ಚಾಗಲಿ. ಏನು ಒಂದು 50% ಇದೆಯೋ ಅದೆಲ್ಲ ಆದಷ್ಟು ಬೇಗ ಆಗಲಿ. ನಾವೆಲ್ಲ ಮಹಿಳೆಯರು ಬರೀ ಮನೆಯಲ್ಲಿ ಮಾತ್ರ ಎಲ್ಲ ನಿಭಾಯಿಸ್ತೀವಿ ಅಂತ ಅಲ್ಲ, ನಮಗೆ ಎಲ್ಲನೂ ಗೊತ್ತಿದೆ. ಅಧಿಕಾರ ಬಂದವಾಗ ನಾವೆಲ್ಲನೂ ಮಾಡೋಕ್ಕೆ ರೆಡಿ ಇರ್ತೀವಿ. ಸಹಕಾರ ಮತ್ತು ಪ್ರೋತ್ಸಾಹ ಹಿಂಗೆ ಇದ್ದರೆ ನಾವು ಇನ್ನೂ ಮುಂದೆ ಒಳ್ಳೆ ರೀತಿಯಲ್ಲಿ ನಮ್ಮ ಪಂಚಾಯಿತಿನ ಮಾದರಿ ಪಂಚಾಯಿತಿಯಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಏನು ಇವತ್ತಿನ ದಿವಸ ಬಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಶಿಲ್ಪಾ ಭಾಸ್ಕರ್ ಅವರು ಉಪಾಧ್ಯಕ್ಷರಾಗಿ ಕಡಿಮೆ ಅವಧಿಯಲ್ಲಿ ಉಪಾಧ್ಯಕ್ಷರಾಗಿದ್ದಾರೆ. ಆ ಕಡಿಮೆ ಅವಧಿಯಲ್ಲಿ ಎಲ್ಲಿ ಏನು ಮಾಡೋದಕ್ಕೂ ಆಗಲ್ಲ ನಮ್ಮ ಪಂಚಾಯಿತಿನಲ್ಲಿ. ಆದಷ್ಟು ಕಡಿಮೆ ಅವಧಿಯಲ್ಲಿ ಸಿಕ್ಕಿರೋಂಥ ಅವಕಾಶನ ಬಳಸ್ಕೊಂಡು ಆದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಒಂದು ಪೋಸ್ಟ್ ಸಿಗಲಿ. ಅವರು ಇನ್ನೂ ಹೆಚ್ಚೆಚ್ಚು ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡು ಒಳ್ಳೆ ಕಾರ್ಯಕ್ರಮಗಳು ಮಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಇವಾಗ ನೂತನವಾಗಿ ಉಪಾಧ್ಯಕ್ಷರಿಗೆ ಆಯ್ಕೆ ಆಗಿರುವ ನಮ್ಮ ಶಿಲ್ಪಾ ಭಾಸ್ಕರ್ ಅವರಿಗೆ ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೇನೆ, ಅಭಿನಂದನೆಗಳು ಹೇಳ್ತಾ ಇದ್ದೇನೆ. ಇನ್ನು ಮುಂದೆ ಮಹಿಳಾ ಅವರಿಗೆ ಮತ್ತು ಬಡವರಿಗೆ ತುಂಬಾ ಸಹಾಯ ಮಾಡ್ಲಿ ಅಂತ, ಈ ಕೆಲಸದಲ್ಲಿ ಈ ಸ್ವಲ್ಪ ಕೆಲಸದ ಟೈಮಲ್ಲಿ ಸಹಾಯ ಮಾಡ್ಲಿ ಅಂತ ಅವ್ರಿಗೆ ಹಾರೈಸ್ತೇನೆ, ವಿನಂತಿಸ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್, ಜೈ ಭಾರತ ಮಾತೆ, ಜೈ ಹಿಂದ್.
ಬಳ್ಳೂರು ಗ್ರಾಮ ಪಂಚಾಯಿತಿಗೆ ಈ ದಿನ ನಡೆದ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಡಾಕ್ಟರ್ ಶಿಲ್ಪಾ ಮೇಡಮ್ನವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಮೊದಲಿಗೆ ನನ್ನ ಬಳ್ಳೂರು ಗ್ರಾಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ, ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ತಮ್ಮ ಆಡಳಿತಾವಧಿಯಲ್ಲಿ ಈ ಬಳ್ಳೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಎಲ್ಲ ಐದು ಹಳ್ಳಿಗಳನ್ನು ಸಮನಾಗಿ ನೋಡಿಕೊಂಡು ಹೆಚ್ಚಿನ ಸವಲತ್ತುಗಳನ್ನು ತಮ್ಮ ಆಡಳಿತಾವಧಿಯಲ್ಲಿ ನೀಡಲಿ ಎಂದು ಆಶಿಸ್ತಾ ಇದ್ದೀನಿ. ಈ ಗ್ರಾಮಕ್ಕೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ತಮ್ಮಿಂದ ಲಭಿಸಲಿ ಎಂದು ಬಯಸ್ತಾ ಇದ್ದೀನಿ. ಈ ನಿಮ್ಮ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಜನರಿಗೆ ಸಹಾಯ ಮಾಡಲಿ ಮತ್ತು ಇನ್ನೂ ಮುಂದಿನ ಅವಧಿಗೆ ತಮ್ಮ ಉನ್ನತ ಹುದ್ದೆಗೆ ಏರಲಿ ಎಂದು ನಾನು ಬಯಸ್ತಾ ಇದ್ದೀನಿ. ಮನಸ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೀನಿ. ಮತ್ತೊಮ್ಮೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀಮತಿ ಡಾಕ್ಟರ್ ಶಿಲ್ಪಾ ಮೇಡಮ್ನವರಿಗೆ ನಮ್ಮ ಬಳ್ಳೂರು ಗ್ರಾಮದ ಜನತೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. Thank you. Jai Hind, Jai Karnataka ಮಾತೆ.
ನಮಸ್ಕಾರ. ಡಾಕ್ಟರ್ ಶಿಲ್ಪಾ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅವ್ರು ಈಗಾಗಲೇ ಯಾವಾಗಲೂ ಅಧ್ಯಕ್ಷರು ಉಪಾಧ್ಯಕ್ಷರು ಆಗಬೇಕಾಯಿತು. ಈ ಒಂದು ಅವ್ರ ಸೇವೆ ಒಂದು ಎಲ್ಲ ಯುವ ಜನತೆಗೆ ಬೇಕಾಗಿರೋದ್ರಿಂದ ಇಂಥ ಯುವ ಉತ್ಸಾಹಿಗಳು ಈ ಒಂದು ಪಂಚಾಯತಿಗೆ ಬೇಕಾಗಿತ್ತು. ತಡ ಆದರೂ ಕೂಡ ಅವರ ಇದನ್ನ ಮೆಚ್ಚಿ ಒಂದು ಗ್ರಾಮದವರು ಅವರಿಗೆ ಅವಿರೋಧವಾಗಿ ಒಂದು ಆಯ್ಕೆ ಆಗುವಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಊರಿನ ಜನತೆಗೂ ಹಾಗೂ ಅವ್ರ ಮುಂದೆ ಆ ಊರಿನ ಕುಂದುಕೊರತೆಗಳನ್ನ ಇದೇ ರೀತಿ ಎತ್ತಿ ಹಿಡಿದು ಜನ ಮೆಚ್ಚುಗೆಗೆ ಪಾತ್ರರಾಗಲಿ ಅಂತ ಈ ಮೂಲಕವಾಗಿ ಡಾಕ್ಟರ್ ಶಿಲ್ಪಾ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತೇನೆ.
ಬಂದರೂ ಕೂಡ ಒಂದು ಒಳ್ಳೆ ವಿಚಾರ ಗೊತ್ತಾಯ್ತು. ಈಗ ಶಿಲ್ಪಾ ಭಾಸ್ಕರ್ ಅವರು ಇವತ್ತಿನ ದಿವಸ ಉಪಾಧ್ಯಕ್ಷರಾಗಿ ಈ ಗ್ರಾಮ ಪಂಚಾಯತಿ ಆಯ್ಕೆಯಾಗಿದ್ದಾರೆ. ಆಯ್ಕೆ ಆಗೋದು ಮುಖ್ಯ ಅಲ್ಲ, ಜನ ನೆನಪಿಡೋದು ಬಹಳ ಮುಖ್ಯ ಆಗುತ್ತೆ. ಇವತ್ತಿನ ಪರಿಸ್ಥಿತಿನಲ್ಲಿ ಯಾರೇ ಯಾವುದೇ ಪೊಸಿಷನ್ಗೆ ಬಂದರೂ ಕೂಡ ಜನಹಿತ ಕಾರ್ಯಗಳನ್ನು ಮಾಡೋದ್ರಿಂದ ಜನ ನೆನೆಸ್ತಾರೆ ತಮ್ಮನ್ನು. ಅದನ್ನು ಜ್ಞಾಪಕ ಇಟ್ಕೋಬೇಕು ಶಿಲ್ಪ ಅವರೇ. ನೀವು ಈ ಊರಿನ ಕುಂದುಕೊರತೆಗಳ ಜೊತೆಗೆ ಜನರ ಒಂದು ಹಿತವನ್ನು ಕಾಯ್ತಕ್ಕಂಥ ಕೆಲಸ ಮಾಡಿ, ತಮಗೆ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
I congratulate Dr. Shilpa, who is entrepreneur, woman entrepreneur, and she's always worried about the how we can uplift the woman empowerment. That's her goal. The major goal of Shilpa, as I have seen her from the childhood, she wanted to help selflessly. That's her unique quality, and that quality has made her to stand today in this position. I wish her all the best, and we support her for all the work or the selfless activities in Balluru, empowerment of women especially. Thank you very much.